ನಮಸ್ತೆ, ನಾನು ಡಾಕ್ಟರ್ ಸವಿತಾ, ಸ್ತ್ರೀರೋಗ ಹಾಗೂ ಹೆರಿಗೆ ತಜ್ಞೆ, Shri Balmukund ಆಸ್ಪತ್ರೆ, Parishwad. ಇವತ್ತು ಗರ್ಭಪಿಶಿ ತೊಳೆಯೋದು, D&C ಅಂತ ಅಂತೀವಿ, ಇದ್ರ ಬಗ್ಗೆ ಮಾಹಿತಿ ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಪಿಶ್ವಿ ನಾವು ಎರಡು ಕಾರಣದಲ್ಲೇ ತೊಳಿತೇವೆ. ಒಂದು, ತಮಗಾಗಿನ ತಾವಾಗಿನ ನಮ್ಗೆ ಇಷ್ಟು ಲಘು ಕೂಸು ಬ್ಯಾಡ್ರಿ, ನಮ್ಗೆ ಅಬಾರ್ಷನ್ ಮಾಡಿಸ್ಕೊಳ್ಳೋದದ ರೀ, ನಮ್ಗೆ ಬ್ಯಾಡ ಮಕ್ಕಳು ಅಂತಿದ್ದವರು ಪಿಶ್ವಿ ತೊಳಿತೇವೆ. ಇನ್ನೊಂದು ಕಾರಣ, ತಾನಾಗಿನ ಕೂಸು ಬೇಕಂತಿದ್ರು ಅಬಾರ್ಷನ್ ಆಗಿರ್ತಾವೆ. ಕೆಲವೊಂದು ಸತಿ ಕೂಸಿನ ಎದೆ ಬಡ್ತ ಬಂದಾಗಿರ್ತದೆ, ಕೆಲವೊಂದು ಸತಿ ಮೈ ಮೇಲೆ ಕೆಂಪು ಕಾಣಿಸ್ತಿರ್ತದೆ, ಕೆಲವೊಂದು ಸತಿ ಕೂಸು ತಾರೀಖು ತಕ್ಕ ಬೆಳೆದಿರಂಗಿಲ್ಲ, ಮತ್ತು ಒಳಗದು ರುಜು ಇರಂಗಿಲ್ಲ, ನೀರು ಬಟ್ಲೆ ಸರಿ ಇರಂಗಿಲ್ಲ, ಇಂಥವು ಹಲವಾರು ಒಳಗೆ ತೊಂದರೆಗಳು ಇರ್ತಾವೆ. ಸಹಜವಾಗಿ ಇಂಥ ಪರಿಸ್ಥಿತಿ ಒಳಗೆ ನಾವು ಪಿಶ್ವಿ ತೊಳಸ್ರಿ ಅಂತ ಹೇಳ್ತೇವಂತ. ಈಗ ಪಿಶ್ವಿ ತೊಳಿಬೇಕಾತಂದ್ರೆ ಅದಕ್ಕೆ ಕೆಲವೊಂದು ರೂಲ್ಸ್ ಇರ್ತಾವೆ. ಪಿಶ್ವಿ ನಾವು 3 ತಿಂಗಳು ಆಗೋ ತನಕ ತೊಳಿಲಿಕ್ಕೆ ಬರ್ತದೆ. ಬಸರಾದ ದೀಡ್ ತಿಂಗಳದಿಂದ 3 ತಿಂಗಳ ತನಕ ಪಿಶ್ವಿ ತೊಳಿಲಿಕ್ಕೆ ಬರ್ತದೆ. ನಿಖರವಾಗಿ ಹೇಳ್ಬೇಕಂತಂದ್ರೆ 11 ವಾರ ತನಕ ಪಿಶ್ವಿ ತೊಳಿಲಿಕ್ಕೆ ಬರ್ತದೆ. 11 ವಾರ ಆದಮೇಲೆ ಕೂಸಿಂದು ಎಲ್ಲ ಬಾಗಿರ್ತಾವ, ಹಾಗಾಗಿ ನಾವು ಪಿಶ್ವಿ ತೊಳಿಲಿಕ್ಕೆ ಬರಂಗಿಲ್ಲ. 11 ವಾರದೊಳಗಾದ್ರೆ ಪಿಶ್ವಿ ತೊಳಿಲಿಕ್ಕೆ ಬರ್ತದೆ. ಈಗ ಭಾಳ ಮಂದಿವು ಸಹಜವಾಗಿ ಪ್ರಶ್ನೆಗಳು ಇರ್ತಾವೆ. ನಾವೇನಾರ ಅಡಚಣೆ ಆದಾಗ, ತ್ರಾಸ ಆದಾಗ, ಮತ್ತು ನೋಡ್ರಿ ಹಿಂಗೆ ಪಿಶ್ವಿ ತೊಳಸೋ ಪ್ರಸಂಗ ಬರ್ತದೆ, ಮತ್ತು ನಿಮ್ಮದು ವಿಚಾರ ಹೇಳ್ರಿ ಅಂತ ಹೇಳಿ. ಅವಾಗ ಮೊದ್ಲು ಕ್ವಶನ್ನ ಬರೋದು, ಮತ್ತೇನು ರೀ ಜೀವಕ್ಕೆ ಏನು ತ್ರಾಸ ಆಗಂಗಿಲ್ಲದಿಲ್ಲ ರೀ, ಮತ್ತು ಹೆಂಗೆ ರೀ ಅಂಥೇಳಿ. ನಾನು ಸ್ಪಷ್ಟ ಮಾಡ್ತೀನಿ, ನಾವಿಲ್ಲೇ ಡಾಕ್ಟರ್ಸ್ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಅಂತ ಇರ್ತೇವೆ. ನಾವು ಯಾರು ಇಲ್ಲೇ ನಿಮ್ಗೆ ರಮಿಸ್ಲಿಕ್ಕೆ ಅಥವಾ ನಿಮ್ಗೆ ಏನು ಆಗಂಗಿಲ್ಲ, ಅಗದಿ ಹಿಂಗೆ ಆಗ್ತದೆ ಅಂತ ಹೇಳಿ ಹೇಳಲಿಕ್ಕೆ ನಮ್ಗೆ ಸಾಧ್ಯ ಆಗಂಗಿಲ್ಲ. ಯಾಕಂತಂದ್ರೆ ಯಾವ್ದೋ ಒಂದು ನಾವು ಟ್ರೀಟ್ಮೆಂಟ್ ಕೊಟ್ಟರು 1 ರೂಪಾಯಿದಾಗ 98 ಪೈಸೆ ಭಾಗ ಚಲೋ ಆಗ್ತದೆ ಅಂಥೇಳಿ ನಾವು ನಿಮ್ಗೆ ಧೈರ್ಯ ಕೊಡ್ತೇವೆ. ಆದ್ರೆ 2 ಪೈಸೆ ಭಾಗ ಪ್ರತಿಯೊಂದು ಟ್ರೀಟ್ಮೆಂಟದ್ದು ಅದರದ್ದು ಆದ ಒಂದು ಕೆಲವೊಂದು ಸಮಸ್ಯೆಗಳು ಇರ್ತಾವೆ. ಒಂದು ಇಂಜೆಕ್ಷನ್ ಕೊಟ್ರು ರಿಯಾಕ್ಷನ್ ಆಗ್ಬೋದು, ಗಾದ್ರೆ ಹೇಳ್ಬೋದು, ಪೇಷಂಟ್ ತಲೆ ಚಕ್ರ ಬಂದು ಬೀಳ್ಬೋದು, ಕಶ್ಬಿಶಿ ಆಗ್ಬೋದು. ಹಿಂಗೆ ಪ್ರತಿಯೊಂದು ಒಂದು ಡಾಕ್ಟ್ರು ಕೊಡೋ ಟ್ರೀಟ್ಮೆಂಟ್ 100ಕ್ಕೆ 100 ಎಲ್ಲ ಚಲೋನ ಆಗ್ತದೆ ಅಂಥೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವತ್ತು ಯಾವ್ದು ಒಂದು ನಾವು ಟ್ರೀಟ್ಮೆಂಟ್ ಕೊಟ್ಟರು 98 ಪೈಸೆ ಭಾಗ ಚಲೋ ಆಗ್ತದೆ ಅಂಥೇಳಿ ನಾವು ನಿಮಗೆ ಧೈರ್ಯ ಕೊಡ್ತೇವೆ. ಆದರೂ 2 ಪೈಸೆ ರಿಸ್ಕ್ ಅನ್ನೋದು ಇರತ್ತದ. ಅದು ನಿಮ್ಮ ನಶೀಬ, ಅದನ್ನು ಕಾಯ್ದು ನೋಡಬೇಕು ಮತ್ತು ಅದನ್ನು ತಡ್ಕೋಬೇಕು. ಈಗ ಯಾವತ್ತೂ ಅಡಚಣೆ ನಿಮಗೆ ಬಂದಿರ್ತದೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತಿರ್ತೇವೆ. ನಾವಾಗೆ ಬಂದು ತಗಸ್ರಿ ಮಾಡ್ರಿ ಅಂತ ಅನ್ನಂಗಿಲ್ಲ. ನಾವೇನೋ ಒಂದು ಟ್ರೀಟ್ಮೆಂಟ್ ವೈದ್ಯರು ಕೊಟ್ರೆ ನಿಮ್ಮ ಅಡಚಣೆಗೆ, ನಿಮ್ಮ ಸಮಸ್ಯೆಗೆ ನಾವು ಟ್ರೀಟ್ಮೆಂಟ್ ಕೊಡ್ತೇವೆ. ಹಾಗಾಗಿ ಈ ಪಿಶ್ವಿ ತೊಳೆದ್ರೊಳಗೂ 100ಕ್ಕೆ 100 ಎಲ್ಲಾನು ಚಲೋ ಆಗ್ತದೆ ಅಂತ ಹೇಳಿಕ್ಕೆ ಬರಂಗಿಲ್ಲ. ಇದ್ರದ್ದು ಕೆಲವೊಂದು ತನ್ನದೇ ಆದ ಕೆಲವೊಂದು ಸಮಸ್ಯೆಗಳವ. ಇದು ನಾವು ಡಾಕ್ಟ್ರುಗಳು ಮನಸ್ಸೊಳಗೆ ಗೊತ್ತಿದ್ರು ಪೇಷಂಟಿಗೆ ಧೈರ್ಯ ಕೊಡಬೇಕು, ಅವ್ರನ್ನ ಅಧೈರ್ಯ ಮಾಡಬಾರ್ದು, ಪೇಷಂಟ್ ಅಂಜಬಾರ್ದು ಅನ್ನೋ ಕಾರಣಕ್ಕೆ ನಾವು ಪ್ರತಿಯೊಂದು ಮಾಹಿತಿ ಒಡೆದು ಒಡೆದು ಹೇಳಂಗಿಲ್ಲ. ಆದ್ರೆ ಕೆಲವೊಂದು ಸತಿ ಈಗಿನ ಕಾಲದಾಗ ಅವು ನಮ್ಮಿಂದನೇ ತಪ್ಪಾಗ್ಯದ, ನಾವ್ಯಾಕೆ ನಮ್ಮ ಮೈ ಮೇಲೆ ಹಾಕ್ಕೋಬೇಕು, ಏನದ ಅನ್ನೋದು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ಬಿಟ್ರೆ ನಿಮಗೂ ಅದರದಷ್ಟು ಜವಾಬ್ದಾರಿ ಇರ್ತದೆ. ಹಾಗಾಗಿ ಪಿಶ್ವಿ ತೊಳೆಯೋದ್ರೊಳಗೆ ಕೆಲವೊಂದು ಸಮಸ್ಯೆಗಳು ಏನಾಗ್ತಾವ ಅಂತಂದ್ರೆ, ಇದು ಎಲ್ಲೋ ಒಬ್ರಿಗೆ ಅಥವಾ ಇಬ್ಬರಿಗೆ ಆಗ್ತಾವೆ. ಇದೇನು ಎಲ್ಲರಿಗೂ ಆಗ್ತದೆ ಅನ್ನೋದೇನಿಲ್ಲ. ಕೆಲವೊಂದು ಸತಿ ಪಿಶ್ವಿ ತೊಳೆದಾಗನ ಕೆಲವೊಮ್ಮೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿ ಮೈ ಮೇಲೆ ರಕ್ತ ಬ್ಲೀಡಿಂಗ್ ಕೆಲವೊಂದು ಸತಿ ಜಾಸ್ತಿ ಆಗ್ಬೋದು. ಕೆಲವೊಂದು ಸತಿ ಪೇಷಂಟ್ ಪಿಶ್ವಿ ತೊಳಿಬೇಕಾದ್ರೆ ಸುಸ್ತಾಯಾಸ ಆಗೋದು, ಅಶಕ್ತ ಬಂದಂಗೆ ಆಗೋದು, ಹೀಗೆಲ್ಲ ಆಗ್ಬೋದು. ಹಾಗಾಗಿ ಪಿಶ್ವಿ ತೊಳಿಬೇಕಾದ್ರೆ ಅದ್ರದ್ದು ಕೆಲವೊಂದು ಸಮಸ್ಯೆಗಳವ. ಆದ್ರೆ ಟ್ರೀಟ್ಮೆಂಟ್ ಅಂತ ಬಂದಾಗ ನಾವು ಅವನ್ನೆಲ್ಲ 2 ಪೈಸೆ ಸಮಸ್ಯೆ ನೋಡ್ಕೊಂಡು 98 ಪೈಸೆ ತ್ರಾಸನ್ನು ಪೇಷಂಟಿಗೆ ಕೊಡ್ಲಿಕ್ಕೆ ಬರಂಗಿಲ್ಲ. ಹಾಗಾಗಿ ನೀವು ಪಿಶ್ವಿ ತೊಳ್ಸ್ಕೋಬೇಕಾದ್ರೆ ಡಾಕ್ಟ್ರ್ ಜೊತೆ ಚೆಂದಾಗಿ ಮಾತಾಡಿರಿ, ಎಲ್ಲ ಮಾಹಿತಿ ಕೇಳಿ ತಿಳ್ಕೊರಿ, ಆಮೇಲೆ ನೀವು ಟ್ರೀಟ್ಮೆಂಟ್ ತಗೋರಿ. Thank you.